Breaking news.
Bengaluru ದಕ್ಷಿಣ ತಾಲೂಕು ಬೆಟ್ಟದಾಸನ್ಪುರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕೋಣನಕುಂಟೆ, ಅರಕೇರಿ, ಜಂಬೂ ಸವಾರಿ, ಅಯ್ಯಪ್ಪನಗರ್ ಗ್ರಾಮ ಶಾಖೆಗಳ ಪದಾಧಿಕಾರಿಗಳು ಉದ್ಘಾಟನೆ ಮಾಡಲಾಯಿತು.
ಭಾರತೀಯ ಪ್ರಜಾ ಸಂಘ ಭೀಮನಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಶಾಲೆಗೆ ಸೇರಿದ ನವೆಂಬರ್ ಏಳರಂದು ದಿನ ದಿನವಾಗಿರುವುದರಿಂದ ಬೆಟ್ಟದಾಸನ್ಪುರ್ ಗ್ರಾಮ ಶಾಲೆ ಉದ್ಘಾಟನೆ, ರಾಜ್ಯ, ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದ ಸರ್ವ ಸದಸ್ಯರ ಆಯ್ಕೆ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರಾದ ಜಯಪ್ರಕಾಶ್ ಹಾಗೂ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮೈಲ್ಸಂದ್ರ ಹಾಗೂ ಶಿವಣ್ಣ ಡಿ, ರಾಜ್ಯ ಖಜಾಂಚಿಗಳು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ವಿಜಯ್ ರಾಜೇಂದ್ರ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ರಾಮಲಿಂಗರಾಜು ಹಾಗೂ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷರು ಯಲ್ಲಪ್ಪ, ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಾದ ಎಂಆರ್ ಪಿಳ್ಳಪ್ಪ ಹಾಗೂ ಬೆಂಗಳೂರು ಹೋಬಳಿ ಸಮಿತಿ ಅಧ್ಯಕ್ಷರಾದ ಎಂ ಅನಂತನಾಗ್, ಬೆಂಗಳೂರು ದಕ್ಷಿಣ ತಾಲೂಕು ಬೆಟ್ಟದಾಸನ್ಪುರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕೋಣನಕುಂಟೆ, ಅರಕೇರಿ, ಜಂಬೂ ಸವಾರಿ, ಅಯ್ಯಪ್ಪನಗರ್ ಗ್ರಾಮ ಶಾಲೆಗಳ ಪದಾಧಿಕಾರಿಗಳ ಉದ್ಘಾಟನೆ.
ನಿಧಾನ ಹೋಗಿಮ್ಮ. ಕುತ್ಕೊಂಬಿಡಿ ತಾಯಿ, ತಾಯಿ ನೀವು ಕುತ್ಕೊಳ್ಳಿ, ಗಾಡಿ ಕಳ್ಸೋಣ. ಕುತ್ಕೊಂಬಿಡಮ್ಮ, ಗಾಡಿ ಕಳ್ಸೋಣ. ಕುತ್ಕೊಳ್ಳಿ, ಗಾಡಿ ಕಳ್ಸಿವಿ, ಕುತ್ಕೊಳ್ಳಿ. ಬಿದ್ದೋಗಿದ್ರೆ ಗಾಡಿ ಬರಕ್ಕೆ. ಅಲ್ಲಲ್ಲ, ಗಾಡೀಲಿ ಕರ್ಕೊಂಡು ಹೋಗ್ಲಿ ಅಂತ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.